ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನನ್ನ ಪ್ರೀತಿಯ ನಮಸ್ಕಾರಗಳು. ನನ್ನ ಕನಸಿನ ಕೊನೆ ಅನ್ನುವ ಹೊಸ ಯೂಟ್ಯೂಬ್ ಚಾನಲ್ಗೆ ನಿಮಗೆಲ್ರಿಗೂ ಸ್ವಾಗತ. ನನ್ನ ಈ ಒಂದು ಹೊಸ ಚಾನಲ್ಗೆ ನಿಮ್ಮ ಪ್ರೋತ್ಸಾಹ, ಪ್ರೀತಿ, ಕಮೆಂಟ್, ಲೈಕ್, ಸಬ್ಸ್ಕ್ರೈಬ್ ಎಲ್ಲವೂ ಕೂಡ ಇರಲಿ. ನಿಮ್ಮಿಂದ ಮಾತ್ರ ನಮ್ಮ ಚಾನಲ್ನ ಬೆಳೆಸಲಿಕ್ಕೆ ಸಾಧ್ಯ ಅಥವಾ ಮುಂದೆ ತಗೊಂಡು ಹೋಗಲಿಕ್ಕೂ ಸಾಧ್ಯ. ನನ್ನ ಚಾನಲ್ನ ವಿಶೇಷ ಏನಂದರೆ, ಇಲ್ಲಿ ನಾನು ನಡೆದಿರುವ ಘಟನೆಗಳ ಬಗ್ಗೆ ಮಾತ್ರ ವಿಡಿಯೋ ಮಾಡ್ತೀನಿ. ಅದು ಕೂಡ ಒಂದು ದುಃಖವಾದ ಘಟನೆಗಳ ಬಗ್ಗೆ, ಕನಸು ಕಮರಿ ಹೋದ ಕನಸಿದೆ ಅಲ್ವಾ, ಅದರ ಬಗ್ಗೆನೇ ನಂದು ಹೆಚ್ಚಿನ ವೀಡಿಯೋಗಳಾಗಿರುತ್ತೆ. ಹಾಗಾಗಿ ನನ್ನ ವೀಡಿಯೋಗಳನ್ನು ನಿಮಗೆ ಚೆನ್ನಾಗಿದೆ ಅಂದರೆ ಶೇರ್ ಮಾಡ್ಬೋದು, ಲೈಕ್ ಮಾಡಿ, ಕಮೆಂಟ್ ಮಾಡಿ, ನನ್ನ ಕುಂದು ಕೊರತೆಗಳನ್ನು ಕೂಡ ಹೇಳ್ಬೋದು. ಇವತ್ತಿನ ನನ್ನ ವಿಷಯ ಅಂದರೆ, ಮೊನ್ನೆ ಹೈದರಾಬಾದಿಂದ ಬೆಂಗಳೂರಿಗೆ ಬಸ್ಸಲ್ಲಿ ಬರುವ ಬಸ್ಸಲ್ಲಿ ಬೆಂಕಿ ಹಿಡಿದು 19 ಜನರ ದುರ್ಮರಣ. ಇದು ಎಲ್ಲರ ಮನ ಕಲಕುವಂಥ ಭಯಂಕರ ಭಯಾನಕ ದುರಂತ ಅಲ್ವಾ. ಈ ಒಂದು ಘಟನೆ ಎಲ್ಲರ ಮನಗಳನ್ನು ಕದಡಿದೆ. ಅದಲ್ಲದೆ ಬಸ್ಸಿನಲ್ಲಿ ಪ್ರಯಾಣಿಸುತ್ತಿದ್ದವರಲ್ಲಿ ಅನೇಕರು ತಮ್ಮ ಕುಟುಂಬದ ಸದಸ್ಯರನ್ನು ಕೂಡ ಕಳೆದುಕೊಂಡು ಇವತ್ತು ಬಹಳ ದುಃಖಿತರಾಗಿದ್ದಾರೆ. ಬೇರೆಯವರ ದುಃಖವೂ ಕೂಡ ನಮ್ಮ ದುಃಖನೇ ಅಲ್ವಾ. ಈಗ ಸಾವಿನ ಅನುಭವ ಇರುವವರಿಗೆ ಇನ್ನೊಬ್ಬರ ಸಾವಿನ ನೋವು ಕೂಡ ಬೇಗ ಅರ್ಥ ಆಗುತ್ತೆ. ಹಾಗಾಗಿ ನನಗೆ ಕೆಲವಲ್ಲ ಹೆಚ್ಚಾಗಿ ನನ್ನ ಜೀವನದಲ್ಲಿ ದುರ್ಘಟನೆಗಳು, ದುಃಖಗಳು ನಡೆದಿರುವ ಕಾರಣ ನನಗೆ ಇಂಥ ಒಂದು ಚಾನಲ್ ಮಾಡಿದರೆ ಏನು ಅಂತ ಅನ್ನಿಸ್ತು. ಹಾಗಾಗಿ ನನಗೆ ಈ ವಿಷಯದ ಬಗ್ಗೆ ಕೂಡ ಮಾತಾಡೋಣ ಅಂತ ಅನ್ನಿಸ್ತು. ನಾವು ನೋವನ್ನು ಯಾವಾಗ ಹೆಚ್ಚಾಗಿ ಪಡೆದಿರ್ತೇವೆ ಆಗಲೇ ನಮಗೆ ಇನ್ನೊಬ್ಬರ ನೋವು ಅರ್ಥ ಆಗೋದಿಲ್ವ. ಹೊಟ್ಟೆ ಹಸಿದವರಿಗೆ ಮಾತ್ರ ಇನ್ನೊಬ್ಬರ ಹಸಿದವರ ಹೊಟ್ಟೆ ಬಗ್ಗೆ ಗೊತ್ತು. ಹಾಗೆ ಇದು ಎಲ್ಲರಿಗೂ, ನನಗೂ ನಿಮಗೂ ಅವರಿಗೆ ಇವರಿಗೆ ಅಂತಲ್ಲ, ಇಡೀ ನಮ್ಮ ದೇಶಕ್ಕೇ ಈ ಘಟನೆ ನಡೆದಿರೋದು ಗೊತ್ತು, ಅನ್ಯ ದೇಶಗಳಲ್ಲಿ ಕೂಡ ಗೊತ್ತು. ಆದರೆ ಇದರ ಬಗ್ಗೆ ಒಂದು ವಿಡಿಯೋ ಮಾಡಿಲ್ಲ ಅಂದರೆ ಅದು ನಾವು ಇದ್ದು ಇಲ್ಲದಂತೆ ಆಗಿಬಿಡುತ್ತೆ. ಹಾಗಾಗಿ ಇವತ್ತಿನ ನನ್ನ ವಿಡಿಯೋ ಇದಾಗಿತ್ತು. ನಮ್ಮ ಪ್ರಾಥಮಿಕ ಮಾಹಿತಿ ಪ್ರಕಾರ ಅವತ್ತದು ಅವಘಡಕ್ಕೆ ಕಾರಣ ಮೇನಾಗಿ ಮುಖ್ಯವಾಗಿ ಅದೇ ಬಸ್ ಡ್ರೈವರ್ ಅಂತ ಹೇಳ್ಬೋದು. ಯಾಕೆಂದರೆ ಒಂದು ಇಲಿ ಸತ್ತು ಬಿದ್ದರೂ ಡ್ರೈವರಿಗೆ ಅದು ಕಾಣಲೇಬೇಕು. ಕಂಡಿಲ್ಲ ಅನ್ನೋದಕ್ಕೆ ಅದಕ್ಕೆ ಅದು ಉತ್ತರ ಅಲ್ಲ. ಒಂದು ಬಸ್ ಡ್ರೈವರ್ ಅಂದರೆ ಅವನ ಕೈಯೊಳಗಡೆ ಎಷ್ಟು ಜೀವ ಇರುತ್ತಲ್ವ, ಅದೇ ಥರ ಬಸ್ ಅಂತಲ್ಲ, ಪ್ಲೇನ್ ಆಗಲಿ ಇನ್ನೇನೇ ವಾಹನ ಆಗಲಿ, ಒಂದು ಡ್ರೈವರ ಕೈಯಲ್ಲಿ ಹಲವಾರು ಜೀವಗಳಿರುತ್ತೆ. ಹಾಗಾಗಿ ಅವರು ಎಷ್ಟು ಕೇರ್ಫುಲ್ ಮಾಡಿದರೂ ಕಮ್ಮಿ ಅಲ್ವ. ನನಗೆ ಅದು ಕಂಡಿಲ್ಲ ಅಂದರೆ ಟೂ ವೀಲರ್ ಬೈಕ್ ರಸ್ತೆ ಮಧ್ಯೆ ಬಿದ್ದು ನೋಡಿಲ್ಲ ಅಂದರೆ ಎಲ್ರಿಗೂ ಆಶ್ಚರ್ಯ ಆಗುತ್ತೆ. ಅಕಸ್ಮಾತ್ ಅವರು ಯಾವುದೋ ಯೋಚನೆಯಲ್ಲಿದ್ದರೋ ಗೊತ್ತಿಲ್ಲ. ಡ್ರೈವರ್ಸ್ ಕೂಡ ಇಬ್ಬರು ಇದ್ದರು.
ಬೈಕಲ್ಲಿ ಸ್ಪೀಡಾಗಿ ಪ್ರಯಾಣ ಮಾಡ್ತಾಯಿದ್ರಂತೆ. ಅದು ಕೇಳ್ಪಟ್ಟಿದ್ದು ನಾನು, ಅದು ಒನ್ ವೇ ಆಗಿತ್ತು ಅಂತ, ಅದು ಗೊತ್ತಿಲ್ಲ ಸರಿಯಾಗಿ, ಅದರ ಬಗ್ಗೆ ನನಗೆ ಮಾಹಿತಿ ಇಲ್ಲ. ಅದರಲ್ಲಿ ಒಬ್ಬರು ಚೆನ್ನಾಗಿ ಕುಡ್ದಿದ್ರು, ಅಂದರೆ ಯುವಕರವರು, ಏನು ವಯಸ್ಸಾದವರೆಲ್ಲ ಏನಿಲ್ಲ, ತುಂಬ ರಾಂಗ್ ಸೈಡಿಂದ ಸ್ಪೀಡಾಗಿ ಬಂದಿದ್ದಾರೆ. ಆ ಬೈಕಿನ ಒಂದು ಚಾಲನೆಯಲ್ಲಿ ಬೈಕ್ ಡಿವೈಡರ್ಗೆ ಡಿಕ್ಕಿ ಹೊಡೆದು ಬೈಕ್ ರೋಡಲ್ಲಿ ಬಿದ್ದಿದೆ. ಒಬ್ಬ ರೋಡಲ್ಲೇ ಬಿದ್ದು ಸತ್ತು ಹೋದರು, ಇನ್ನೊಬ್ಬರು ಸಣ್ಣ ಪುಟ್ಟ ಗಾಯಗಳಾಗಿ ಎದ್ದು ನಿಂತರು. ಈ ಬಸ್ ಬರುವ ಮಾರ್ಗ ಅಂತ ಗೊತ್ತಾಗಿ ಇನ್ನೊಬ್ಬ ಬದುಕಿ ಉಳಿದ ಹುಡುಗ ಏನು ಮಾಡಿದ್ದಾನೆ, ಈ ಒಂದು ಮೊದಲು ಡೆಡ್ ಬಾಡಿನ ಸೈಡಿಗಿಟ್ಟು ಮತ್ತೆ ಗಾಡಿನ ಎತ್ತಿ ಆ ಕಡೆ ಇಡೋಣ ಅನ್ನುವಷ್ಟರಲ್ಲಿ ಈ ಬಸ್ ಬಂದಿದೆ ನೋಡಿ. ಇದೇನು ಹೇಳೋದು, ನಮ್ಮ ಆಂಧ್ರ ಪ್ರದೇಶದಿಂದ, ಇದು kurnool ಕಡೆ ಆಗಿರೋದು, ಆಂಧ್ರ ಪ್ರದೇಶದಿಂದ ಬೆಂಗಳೂರಿಗೆ ಬಸ್ ಬರೋ ಬಸ್ ಸರಿ ಸಮಯಕ್ಕೆ ಬಂದಿದೆ. ಅವರು ಡೆಡ್ ಬಾಡಿನ ಸೈಡಲ್ಲಿ ಇಟ್ಟು ಇನ್ನೇನು ಬೈಕ್ ತಗೊಳ್ಳೋ ಅಷ್ಟರಲ್ಲಿ ಈ ಥರ ಆಗಿದೆ. ಒಂದನೇದು ಇಲ್ಲಿ ಬೈಕ್ ತಗೊಳ್ಳೋದು ಬಿಡಿ, ಮತ್ತು ಡೆಡ್ ಬಾಡಿನ ಸೈಡಿಗೆ ಇಡೋದೆಲ್ಲ ಸೆಕೆಂಡ್ರಿ. ಅವರ ರಾಂಗ್ ಚಾಲನೆ ಇವತ್ತು ಇಷ್ಟೊಂದು ದೊಡ್ಡ ಅನಾಹುತಕ್ಕೆ ಕಾರಣ ಆಯಿತು. 19 ಕುಟುಂಬದ ಜನರು ಹೋದ್ರಂದರೆ ಆ ದುಃಖ ಅದು ಸಣ್ಣ ದುಃಖವೇನಲ್ಲ. ಆದರೆ ಇಷ್ಟು ದೊಡ್ಡ ಒಂದು ಬೈಕ್ ಮಧ್ಯೆ ರೋಡ್ ಮಧ್ಯೆ ಬಿದ್ದಾಗ ಡ್ರೈವರ್ ಅದರ ಮೇಲೆ ಹತ್ತಿಸ್ಕೊಂಡು ಹೋಗಿದ್ದಾನೆಂದರೆ ಅವನಿನ್ನು ಎಂಥ ದರಿದ್ರ ಡ್ರೈವರ್ ಆಗಿರ್ಬೋದು. ಅದು ಏನಾಗಿದೆ, ಈ ಬಸ್ ಇದರ ಮೇಲೆ ಹೋದಾಗ ಬೆಂಕಿದು ಸ್ಪಾರ್ಕ್ ಹತ್ಕೊಂಡಿದೆ. ಅಷ್ಟರಲ್ಲಿ ಅವರು ಡೀಸೆಲ್ ಫುಲ್ ಹಾಕ್ಕೊಂಡು ಬಂದಿದ್ದಾರೆ. ಇದು ಬೆಂಗಳೂರು ತನಕ ತಲುಪಬೇಕಲ್ಲ, ಬೆಂಗಳೂರಿಗೆ ತಲುಪಲಿಕ್ಕೆ ಒಂದು 6 ಗಂಟೆ ಇತ್ತು ಬಾಕಿ. ಇದು ಬೆಂಗಳೂರಿಗೆ ತಲುಪೋರಿಗೆ ಡೀಸೆಲ್ ಬೇಕಾಗುತ್ತಲ್ಲ ಅಂತ ಡೀಸೆಲ್ ಹಾಕಿದರೆ ಇದು ಇದರ ಮೇಲೆ ಗಾಡಿಯ ಒಂದು ಫೋರ್ಸಿಗೆ ಒರೆಸಿಕೊಂಡು ಅದರ ಟ್ಯಾಂಕರ್ದು ಮುಚ್ಚಳ ಕೂಡ, ಡೀಸೆಲ್ ಟ್ಯಾಂಕರ್ದು ಮುಚ್ಚಳ ಓಪನ್ ಆಗಿ ಒಂದೇ ಸಮನೆ ಬೆಂಕಿ ಹತ್ತಿದೆ. ಡ್ರೈವರ್ ಏನೋ ಇದು ನಾನು ಯಾವುದರ ಮೇಲೆ ಬಸ್ ತಗೊಂಡು ಹೋಗಿದ್ದೀನಿ ಅಂತ ಇಳಿಯುವಷ್ಟರಲ್ಲಿ ಬೆಂಕಿದು ಸ್ಪಾರ್ಕ್ ಬಂದು ಇಡೀ ಹತ್ತಲಿಕ್ಕೆ ಸ್ಟಾರ್ಟ್ ಆಗಿದೆ. ಇನ್ನೊಬ್ಬ ಡ್ರೈವರ್ ಕೂಡ ಇದ್ರ ಜೊತೆಯಲ್ಲಿ, ಅವರು ಆದಷ್ಟು ಗ್ಲಾಸ್ ಎಲ್ಲ ಒಡೆದು ಎಷ್ಟು ಪ್ರಾಣ ಆಗುತ್ತೆ ಅಷ್ಟು ಪ್ರಾಣವನ್ನು ರಕ್ಷಣೆ ಮಾಡಿದ್ದಾರೆ. ಈ ಅನುಭವ ನನಗೆ ಚೆನ್ನಾಗಿ ಗೊತ್ತು. ನಾನೊಂದು 20-25 ವರ್ಷದಿಂದ ಇದೇ ಥರ AC ಬಸ್ಸಲ್ಲೇ ನೈಟ್ ಪ್ರಯಾಣ ಮಾಡುವವಳು ಊರಿಗೆ. ಯಾಕಂದರೆ ನಮಗೆ ಒಂದು 10-11 ಗಂಟೆ ನಂತರ ನಮಗೆ ಪ್ರಜ್ಞೆ ಅಂತ ಇರಲ್ಲ, ಸ್ಲೀಪರ್ ಬಸ್ ಬೇರೆ ಅಲ್ವಾ, ನಾವು ಚೆನ್ನಾಗಿ ನಿದ್ದೆ ಮಾಡ್ತಿರ್ತೀವಿ, ಎಲ್ಲೂ ಏನಾಗುತ್ತೆ ಅಂತ ಗೊತ್ತಾಗಲ್ಲ ನಮಗೆ. ಮಧ್ಯದಲ್ಲಿ ಎಲ್ಲೋ ಒಂದು ಸಲ ಒಂದು ಕಡೆ ಬಾತ್ರೂಮ್ ಅಥವಾ ಹೋಟೆಲ್ಗೆ ಹೋಗಲಿಕ್ಕೆ ಅಂತ ಒಂದು 10 ನಿಮಿಷ ನಿಲ್ಲಿಸ್ತಾರೆ, ಬಿಟ್ಟರೆ ಬಸ್ ಸ್ಪೀಡಾಗಿ ಅದರ ಪಾಡಿಗೆ ಬರ್ತಾ ಇರುತ್ತೆ. ಮಲಗಿದವರಿಗೆ ಏನು ಗೊತ್ತೇಳಿ, ವಿಮಾನದಲ್ಲಿ ಹೋಗಲಿಕ್ಕೆ ಭಯ, ಬಸ್ಸಲ್ಲಿ ಹೋಗಲಿಕ್ಕೂ ಈ ಥರ ಭಯ ಪಡಬೇಕು ಅಂತ ಅಲ್ಲಿ ಪ್ಯಾಸೆಂಜರಿಗೆ ಗೊತ್ತಾಗಲ್ಲ ಅಲ್ವ. ಎಲ್ಲರೂ ಗಾಢ ನಿದ್ದೆಯಲ್ಲಿದ್ದರು. ಆದಷ್ಟು ಗಂಡಸರು ಜಿಗಿದು ಸ್ವಲ್ಪ ಎಲ್ಲ ಏಟುಗಳೆಲ್ಲ ಆಗಿದೆ ಅವರಿಗೆ. ಆದಷ್ಟು ಅವರು ಒಂದು 20 ಜನ ಹೊರಗಡೆ ಬಂದಿದ್ದಾರೆ. ಅದರ ಮುಖ್ಯ ಡ್ರೈವರು ಓಡಿ ಹೋಗಿದ್ದಾರೆ. ಅವರು ಓಡಿ ಹೋಗಬಾರ್ದಿತ್ತಲ್ವ, ಅಲ್ಲೇ ಗೊತ್ತಾಗುತ್ತಲ್ವ ಜವಾಬ್ದಾರಿ ಎಷ್ಟಿದೆ ಅಂತ. ಎಷ್ಟು ಗ್ಲಾಸ್ ಆಗುತ್ತೆ ಅಷ್ಟು ಹೊಡೆದಿದ್ರೆ ಇನ್ನಷ್ಟು ಜನ ಬರ್ತಾಯಿದ್ರೇನು. ಇನ್ನು ಕೆಲವರು ಮೇಲೆ ಮಲಗಿರ್ತಾರಲ್ವ, ಹಾಗಾಗಿ ತುಂಬ ಕಷ್ಟ ಆಗಿರೋದು. ಅದು ಅಲ್ಲದೆ ಡ್ರೈವರಿನ ಕಡೆಯಿಂದ ಸ್ಟೆಪ್ಪಿಗೆ ಹೋಗುವಂಥ ಹೊರಗಡೆ ಹೋಗುವ ಡೋರು ಕೂಡ ಲಾಕ್ ಆಗಿದೆ. ಇಂಥದ್ದೆಲ್ಲ ಆಗಿ ಒಂದು ದೊಡ್ಡ ಅನಾಹುತಕ್ಕೆ ಕಾರಣ ಆಯಿತು. ಇನ್ನು ಅವರು ಬದುಕಿರುವವರಿಗೆ ಉಳಿದವರು ಕೊರಗಿ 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 ಸಾಯಬೇಕಲ್ವ. ಘಟನೆಗಳ ಬಗ್ಗೆ ನಾವು ಇವತ್ತು ಮಾತಾಡ್ಬೋದು, ಚಾನಲ್ಗಳು ಮಾತಾಡ್ಬೋದು, ಅವ್ರು ಮಾತಾಡ್ಬೋದು, ಇವರು ಮಾತಾಡ್ಬೋದು. ಇನ್ನು ಮುಂದೆ ಇದೇ ಥರ ಆಗದೇ ಇರುತ್ತಾ? ಇತ್ತೀಚೆಗೆ ಒಂದು ವಿಮಾನ ಫೈರ್ ಆಗಿದೆ, ಎಲ್ಲರಿಗೂ ಗೊತ್ತಲ್ವ. ಎಲ್ಲ ವಾಹನ ಅಂದರೆ ಎಷ್ಟೊಂದು ಕೇರ್ಫುಲ್ ಆಗಿರಬೇಕಿತ್ತಲ್ವ. ದಿನವೂ ನಮ್ಮ ಮುಂದೆ ಕಣ್ಣ ಮುಂದೆ ಅಪಘಾತ ಆಗಿ ಎಷ್ಟು ಜನ ಹೀಗೆ ಹೋಗ್ತಾರೆ. ಮತ್ತು ಅದರ ಬಗ್ಗೆ ನಾವು ಹೇಳ್ತೀವಿ ಅದು ಆಯುಷ್ಯ ಅಷ್ಟು ಆಯುಷ್ಯ ಅಲ್ಲ. ನಾವು ಚಿಕ್ಕದಿರುವಾಗ ಇಂಥ ಮರಣಗಳೇ ಸಂಭವಿಸ್ತಾ ಇರಲಿಲ್ಲ. ಹಾಗಾಗಿ ಇದು ಇಷ್ಟು ಜನರ ಪ್ರಾಣ ಹೋಗಿದೆ. ಒಂದು ಚೂರು ನಮಗೆ ಸ್ಟವ್ ಹತ್ರ ಕೆಲಸ ಮಾಡುವಾಗ ಒಂದು ಸಣ್ಣ ಒಂದು ಡ್ರಾಪ್ ಎಣ್ಣೆ ರಟ್ಟಿದರೆ, ಬಿಸಿ ಎಣ್ಣೆ ರಟ್ಟಿದರೆ ನಮ್ಗೆ ಕಿರ್ಚಾಡ್ತೀವಿ. ಸ್ವಲ್ಪ ಒಂದು ಇಸ್ತ್ರಿ ಪೆಟ್ಟಿಗೆ ಏನೋ ಇಸ್ತ್ರಿ ಮಾಡುವಾಗ ತಾಗಿದರೆ ಅಲ್ಲೂ ಕಿರ್ಚಾಡ್ತೀವಿ. ಪ್ರತಿಯೊಂದು ಬೆಂಕಿ ನಮಗೆ ಒಂದು ಹತ್ರ ಬೆಂಕಿ ಹತ್ರ ಹೋಗುವಾಗಲೇ ನಾವು ಕಿರ್ಚಾಡ್ತೀವಿ. ಅಂಥದ್ರಲ್ಲಿ ಮಕ್ಕಳು, ಕುಟುಂಬ, ತಂದೆ ತಾಯಿ ಎಲ್ಲ ಒಟ್ಟಿಗೆ ಈ ಥರ ಬೆಂಕಿ ಹಿಡಿದು ಕರ್ಕಲಾಗಬೇಕಂದ್ರೆ ಎಷ್ಟೊಂದು ಚೀರಾಡಿರ್ಬೋದು. ಆ ಬಸ್ಸಿನ ಒಂದು ಅವಸ್ಥೆ ನೋಡಿದರೆ ಎಂಥವರಿಗೂ ಕೂಡ ಕರುಳು ಕಿತ್ತು ಬರ್ಬೋದು. ನೋಡಿ, ಮಂಗಳವಾರ ಬೆಳಗಿನ ಜಾವ 3:33ರಿಂದ 3:30ರ ಒಳಗಡೆ ಆಗಿರುವಂಥ ಘಟನೆ ಇದು. ಎರಡು ಡ್ರೈವರ್ ಇದ್ದು ಏನಾಯ್ತು ಹೇಳಿ. ಬಸ್ ಹೆಸರು ಕೂಡ ಕಾವೇರಿ ಟ್ರಾವೆಲ್ಸ್ ಅಂತ ಹೆಸರದು. ಹೈದರಾಬಾದ್ ಟು ಬೆಂಗಳೂರು ಬರ್ತಾಯಿತ್ತು. ಅವರಿಗೆ ಬಸ್ಸುಗಳು ಸುಮಾರು ಇರ್ಬೋದು, ಇನ್ನೊಂದು ಬಸ್ ತಗೊಳ್ಬೋದು. ಎಲ್ಲ ಹೋದ ಜೀವನ ಕೊಡೋರು ಯಾರು? ಗೌರ್ಮೆಂಟಿಂದ ದುಡ್ಡು ಪಾಸಾಗ್ಬೋದು, ಸಾಕ. ಒಂದು ಜೀವಕ್ಕೆಷ್ಟೇ ಬೆಲೆನ? ಈ 5 ಲಕ್ಷ 2 ಲಕ್ಷ ಎಲ್ಲ ಇರುವ ಬೆಲೆನ ಅಲ್ಲ ಅಲ್ವಾ? ಹಾಗಾಗಿ ಆ ಡ್ರೈವರಿಗೆ ಕೂಡ ಶಿಕ್ಷೆ ಆದಾಗ ಒಂದು 10 ವರ್ಷ ಎಲ್ಲ ಸಜಾ ಕೊಡಬೇಕು. ಕೊಟ್ಟಾಗ ಇನ್ನೂ ಉಳಿದಿದ್ದವರು ಕೂಡ ತುಂಬ ಕಲಿಬೋದು ಅಂತ ಅನ್ನಿಸ್ತಾ ಇದೆ. ಇದು ಒಂದು ಎರಡು ಘಟನೆ ಅಲ್ಲ, ಇದು ಬಸ್ಸು ಮಾತ್ರ ಅಲ್ಲ, ಚಿಕ್ಕ ಚಿಕ್ಕ ವಾಹನಗಳು ಈ ಥರ ಎಷ್ಟೊಂದು ಕೇರ್ಲೆಸ್ ಚಾಲನೆಯಿಂದ ಇದು ಈ ಥರ ನಡೀತಾನೇ ಇದೆ. ಪ್ರಾಣಗಳು ಹಾನಿಯಾಗ್ತಾನೇ ಇದೆ. ಜನಗಳು ಅಳ್ತಾರೆ, ಟಿವಿಯಲ್ಲಿ ಬರುತ್ತೆ, ಮತ್ತಿನ ದಿವಸ ಅದೆಲ್ಲ ಕುಟುಂಬದವರ ಸುದ್ದಿಯಲ್ಲಿ ಮಾತ್ರ ಇರ್ಬೋದು, ಜನಗಳೆಲ್ಲವೂ ಮರೆತು ಹೋಗ್ತಾರಲ್ವ. ಒಂದು ಬೈಕ್ ಸವಾರನ ನಿರ್ಲಕ್ಷ್ಯದಿಂದ ಇಷ್ಟೊಂದು ದೊಡ್ಡ ಘಟನೆ ಸಂಭವಿಸಿದೆ. ಆದರೆ ಬೈಕ್ ಸವಾರ ಒಬ್ಬ ಉಳಿದ, ಒಬ್ಬ ಸತ್ತ. ಸತ್ತವನಿಗೆ ಅಂತ ಏನು ಶಿಕ್ಷೆ ಕೊಡೋದು?
ಈಗ AC bus ಆಗಿರೋದ್ರಿಂದ ಅಷ್ಟು ಸುಲಭ ಅಲ್ಲ ಅದನ್ನು ತೆರೆದು ಹೊರಗಡೆ ಬರೋದು. ಆಮೇಲೆ ನಾನು ಹೋಗೋ ಬಸ್ಸು ಕೂಡ ಹಾಗೆ, ಅದು ಡ್ರೈವರ ಕಡೆಯಲ್ಲಿ ಒಂದು ಡೋರ್ ಇದೆ ಅಲ್ವ, ಅದು ಕೆಳಗಡೆ ಹೋಗುವಾಗ ಒಂದು ಎಲ್ಲ ಪ್ಯಾಸೆಂಜರ್ನೆಲ್ಲ ಹತ್ತಿಸಿದ ಮೇಲೆ ಅಲ್ಲಿ ಬಂದಾಗಿರುತ್ತೆ. ಯಾಕಂದರೆ ಇನ್ನೊಬ್ಬ ಡ್ರೈವರಿಗೆ ನಿದ್ದೆ ಮಾಡಬೇಕಲ್ವ, ಇನ್ನೊಬ್ಬ ಡ್ರೈವರ್ ಎದ್ದು ಕೂತಿದ್ರೂ ಈ ಘಟನೆಯಿಂದ ತಪ್ಪಿಸ್ಕೊಳ್ಬೋದಾಗಿತ್ತು. ಅದು ಹೇಗೆ ನೋಡಿ ಕಾಕತಾಳೀಯ ಅಂದರೆ, ಈ ಬಸ್ ಬರೋದಕ್ಕೂ ಇವರ ಗಾಡಿ ತರೋದಕ್ಕೂ ಆಕ್ಸಿಡೆಂಟ್ ಆಗೋದಕ್ಕೂ ಅವನು ಬಿದ್ದು ಸಾಯೋದಕ್ಕೂ ರೋಡಲ್ಲಿ ಗಾಡಿ ಬೀಳೋದಕ್ಕೂ ಈ ಬಸ್ ಅದರ ಮೇಲೆ ಹತ್ತಿಸೋದಕ್ಕೂ ಎಲ್ಲಿಂದ ಎಲ್ಲಿ ಕನೆಕ್ಷನ್ ನೋಡಿ. ಒಂದು ಕನಸು ಮನಸ್ಸಲ್ಲಿ ಅವ್ರು ನೆನೆಸಿರ್ತಾರೆ. ಎಷ್ಟು ಚಿಕ್ಕ ವಯಸ್ಸಿನ ಹುಡುಗಿಯರಿದ್ದರು ಅದರಲ್ಲಿ. ಇದು ಏನು ಹೇಳಿದೆ, IT ಕಂಪನಿಯಲ್ಲಿ ಕೆಲಸ ಮಾಡೋರೆಲ್ಲ ದೀಪಾವಳಿ ಖುಷಿಗೆ ತವರು ಮನೆಗೆ, ರಿಲೇಷನ್ ಮನೆಗೆಲ್ಲ ಹೋಗಿ ಬರುವವರು. ದೀಪಾವಳಿನ ಕೂಡ ಒಂದೊಂದು ಪಟಾಕಿ ಹೊಡೆಯುವಾಗಲೂ ಅವರು ಎಷ್ಟು ಜಾಗರೂಕತೆಯಿಂದ ಹೊಡೆದಿರ್ಬೋದು, ಏನೋ ನಮಗೆ ಹೆಚ್ಚು ಕಮ್ಮಿ ಆದರೆ ನಾಳೆ ತೊಂದರೆ ಆಗ್ಬೋದು ಅಂತ. ಆದರೆ ಇಲ್ಲಿ ದೊಡ್ಡ ಫೈರ್ ಆಗಿಬಿಟ್ಟಿದೆ ಅಲ್ವ. ಒಂದು ವೇಳೆ ಹೇಳಲಿಕ್ಕೂ ಆಗಲ್ಲ, ಅದರಲ್ಲಿ ಪಟಾಕಿ ಇರೋ ಚಾನ್ಸ್ ಇಲ್ಲ. ಯಾಕಂದರೆ ಅದು ಹೈದರಾಬಾದಿಂದ ಬೆಂಗಳೂರಿಗೆ ಬರುವ ಬಸ್ಸು. ಇದು ಏನಿಲ್ಲ, ಇದು ಟ್ಯಾಂಕ್ದು ಮುಚ್ಚಳ ಓಪನ್ ಆಗಿದೆ. ಇದೇನದು ಅದರ ಮೇಲೆ ಹೊಡೆದಿದೆ ಅಲ್ವ, ಗಾಡಿ ಮೇಲೆ ಹೊಡೆದಿದೆ. ಆದರೆ ಇನ್ನಾದರೂ ಜನಗಳು ಎಚ್ಚೆತ್ಕೊಳ್ತಾರ ಗೊತ್ತಿಲ್ಲ. ಬೇರೆಯವ್ರ ನೋವು ನಮಗೂ ಕೂಡ ನೋವು ಕೊಡುತ್ತಲ್ವ. ಮುಂದಿನ ಯಾವುದೋ ಒಂದು ಬಸ್ಸಲ್ಲಿ ನಾನು ಹೋಗ್ಬೋದು, ನನ್ನ ಮಕ್ಕಳು ಹೋಗ್ಬೋದು, ಇನ್ನೊಬ್ಬರು ಹೋಗ್ಬೋದು, ಅವರು ಹೋಗ್ಬೋದು, ಎಲ್ಲರಿಗೂ ಕೂಡ ಭಯನೇ ಅಲ್ವಾ. ಹಾಗಾಗಿ ಜನಗಳು ಇದನ್ನು ಅರ್ಥ ಮಾಡ್ಕೊಳ್ಬೇಕು. ಒಬ್ಬ ಡ್ರೈವರಿಗೆ ಇರುವ ಜವಾಬ್ದಾರಿ ಏನು, ಒಬ್ಬ ಜೊತೆಯಲ್ಲಿರೋ ಕೋ ಡ್ರೈವರಿಗಿರುವ ಜವಾಬ್ದಾರಿ ಏನು ಅಂತ ಅವರಿಗೆ ಅರ್ಥ ಆಗಬೇಕು. AC ಬಸ್ಸಿಂದಾಗಿ ಹೊರಗಡೆ ಬರೋದಷ್ಟು ಸುಲಭನೂ ಅಲ್ಲ. ಮತ್ತು ಅದು ನಮ್ಮ ಕೈಯಲ್ಲೋ ಅಥವಾ ಯಾವುದ್ರಲ್ಲಿ ಹೊಡೆದ್ರೆ ಗ್ಲಾಸ್ ಒಡೆಯುವಂಥ ಗ್ಲಾಸು ಕೂಡ ಅಲ್ಲ. ಅಷ್ಟೊತ್ತಿಗೆ ಅವರಿಗೆ ಬೇರೆ ಸಲಾಕೆಗಳೆಲ್ಲ ಸಿಕ್ಕಿರೋದಿಲ್ಲಲ್ವ, ಈ ಥರ ಏನು ಯೋಚನೆ ಇರೋದಿಲ್ಲಲ್ವ. ಹಾಗಾಗಿ ತುಂಬ ಕಷ್ಟ ಇದೆ. ಯಾರೋ ಡ್ರೈವರ್ ಜಾಗದಿಂದ ಕೆಲವರು ಜಿಗಿದಿದ್ದಕ್ಕೆ ಪ್ರಾಣ ಉಳಿಸ್ಕೊಂಡಿದ್ದಾರೆ, ಆದರೂ ಅವರಿಗೆ ಗಾಯಗಳೆಲ್ಲ ಆಗಿದೆ. ಆಗ ಅವರಿಗೆ ಗಾಯ ಆಗೋದು ಬಿಟ್ಟರೆ ಅವರ ಮನಸ್ಸಿಗೆ ಎಷ್ಟು ಗಾಯ ಆಗಿರ್ಬೋದು. ಅದರಿಂದೆಲ್ಲ ಹೊರಗಡೆ ಬರೋದಷ್ಟು ಸುಲಭದ ವಿಷಯನೇ ಅಲ್ಲ. ಇದೇ ಥರ ನಮ್ಮ ಅಹಮದಾಬಾದಲ್ಲಿ, ಅಹಮದಾಬಾದ್ ಅಂತಲ್ಲ, ಎಷ್ಟೋ ಕಡೆ ಪ್ಲೇನ್ ಆಕ್ಸಿಡೆಂಟ್ ಆಗಿದೆ. ಇತ್ತೀಚೆಗೆ ಫೈರ್ ಆಗಿರೋದು, ಎಷ್ಟೆಷ್ಟು ಚಿಕ್ಕ ಮಕ್ಕಳು, ಏನು ಹೇಳೋದಲ್ವ, ಅವರ ಕನಸಿನ ಕೊನೆಯೇ ಅದಾಗಿರುತ್ತೆ. ನೂರಾರು ಕನಸು ಕಟ್ಟಿರುವಾಗ ಕನಸೇ ಕೊನೆ ಆದರೆ, ಹಾಗೆ ನನ್ನ ಚಾನಲ್ ಕೂಡ ನನ್ನ ಕನಸಿನ ಕೊನೆ ಅಂತಲೇ ಇಟ್ಟಿರೋದು. ಯಾಕಂದರೆ ಇದೆಲ್ಲ ತುಂಬ ನೋವು ತರುವಂಥ ವಿಷಯ ಅಲ್ವಾ.
ಹೇಗೆ ನಾವು ಯಾರನ್ನು ನಂಬಿ ಬಸ್ಸಲ್ಲಿ ಕೂತ್ಕೊಳ್ಳೋದು? ಬಸ್ಸಲ್ಲಿ ಕೂತ್ಕೊಳ್ಳೇಬೇಕಲ್ವ ನಾವು? ಒಂದು ಕಡೆಯಿಂದ ಇನ್ನೊಂದು ಕಡೆ ಪ್ರಯಾಣ ಮಾಡಬೇಕಂದ್ರೆ ಬಸ್ಸಿನ ಅಗತ್ಯ ಇದೆ ನಮ್ಮಂಥ ಮಿಡ್ಲ್ ಕ್ಲಾಸ್ ಜನಗಳಿಗೆ. ಸ್ವಲ್ಪ ದುಡ್ಡು ಇರುವವರು ವಿಮಾನದಲ್ಲಿ ಹೋಗ್ತಾರೆ, ಅದು ಕೂಡ ಸೇಫ್ ಇದೆಯಾ? ಇನ್ನು ಕೆಲವರು ಸ್ವಂತ ಕಾರಲ್ಲಿ ಹೋಗ್ತಾರೆ, ಅದು ಕೂಡ ಸೇಫ್ ಇದೆಯಾ? ಇಲ್ಲ. ಹಾಗಾಗಿ ಎಲ್ಲಿ ಯಾವ ಕಡೆ ಸೇಫ್ ಅನ್ನೋದು ಇಲ್ಲವೇ ಇಲ್ಲ. ಇದು ನಾವು ಜನಗಳು ನಾವು ಅರ್ಥ ಮಾಡ್ಕೊಳ್ಬೇಕು. ಅಥವಾ ಒಬ್ಬ ಬಸ್ ಓನರ್ ಇದ್ದಾನಲ್ವ, ಅವನಿಗೆ ಗೊತ್ತಿರಬೇಕು ನಾವು ಎಂಥ ಡ್ರೈವರನ್ನು ನೇಮಿಸಬೇಕು, ಆ ಡ್ರೈವರ್ಗಳು ಎಷ್ಟು ನುರಿತರಾಗಿರಬೇಕು. ಇದೆಲ್ಲ ಬಸ್ಸಿನ ಒಂದು ಮಾಲೀಕನಿಗೆ ಸಂಬಂಧಪಟ್ಟ ವಿಷಯ. ಹಾಗಾಗಿ ಇವತ್ತು ಬಸ್ ಡ್ರೈವರ್ ಕೂಡ ಇದಕ್ಕೆ ಕಾರಣ ಇದೆ. ಒಬ್ಬ ಬಸ್ ಡ್ರೈವರು ಒಬ್ಬ ಕುಡುಕ ಬೈಕ್ ಡ್ರೈವರ್ನ ಒಂದು ನಿರ್ಲಕ್ಷ್ಯದಿಂದ ಎಷ್ಟೆಷ್ಟು ಅಮೂಲ್ಯವಾದ ಜೀವ ಹೋಯ್ತಲ್ವ. ಯಾವತ್ತೂ ಹೀಗೆ ಆಗದಿರಲಿ ಅಂತಲೇ ನಾವು ಆಶಿಸೋಣ. ನಮ್ಮ ಆಸೆನೂ ಅಷ್ಟೇ, ಯಾವತ್ತೂ ಕೂಡ ಹೀಗೆ ಆಗಬಾರ್ದು, ಎಲ್ಲೂ ಕೂಡ ಇಂಥ ಘಟನೆ ನಡೀಬಾರ್ದು. ಇದು ಈಗಲೇ ಸಾಧಾರಣವಾಗಿ ನಮಗೆ ಗೊತ್ತಿರುವ ಹಾಗೆ ಸಾಕಷ್ಟು ಘಟನೆಗಳು, ಬಸ್ ನೀರಿಗೆ ಬೀಳೋದು, ಬಸ್ ಆಕ್ಸಿಡೆಂಟ್, ಬಸ್ಸಿಗೆ ಫೈರ್ ಆಗೋದು, ಇದು ನಡೀತಾನೇ ಇದೆ. ಇದಕ್ಕೆ ಮುಂಜಾಗ್ರತಾ ಕ್ರಮ ಅಂತೂ ತಗೊಳ್ಳೋದು ಇಲ್ಲ. ಇದಕ್ಕೆ ಮುಂಜಾಗ್ರತಾ ಕ್ರಮ ಅಂದರೆ ಸರಿಯಾದ ಶಿಕ್ಷೆ ಆಗಬೇಕು. ಬದುಕುಳಿದ ಡ್ರೈವರ್ಸ್ ಇದ್ದಾರಲ್ವ, ಅವರಿಗೆ ಶಿಕ್ಷೆ ಆದಾಗ ಇನ್ನೂ ಕೆಲವರು ಎಚ್ಚೆತ್ಕೊಳ್ತಾರೆ. ಹಾಗೇ ನನ್ನ ಕನಸಿನ ಕೊನೆ ಚಾನಲ್ಗೆ ನಿಮ್ಮದೆಲ್ಲ ಒಂದು ಸಪೋರ್ಟ್ ಇರಲಿ. ಇನ್ನೊಂದು ರಿಯಲ್ ಸ್ಟೋರಿಯೊಂದಿಗೆ ನಿಮ್ಮ ಮುಂದೆ ಬರ್ತೀನಿ. ಅಲ್ಲಿ ತನಕ ಎಲ್ರಿಗೂ tata, bye bye, see you.